ಎಲ್ಲರಿಗೂ ನಮಸ್ಕಾರ. ಅಂಕಿತ ಪುರಂದರ ವಿಠಲ. ಹಾಡು ಬಂದದ್ದೊಂದು ಚಂದ ಸಾಲದೆ. ಬಂದದ್ದೊಂದು ಚಂದ ಸಾಲದೆ ಗೋವಿಂದನ, ಬಂದದ್ದೊಂದು ಚಂದ ಸಾಲದೆ, ಬಂದದ್ದೊಂದು ಚಂದ ಸಾಲದೆ ಗೋವಿಂದನ, ಬಂದದ್ದೊಂದು ಚಂದ ಸಾಲದೆ. ವಿಕಟಾಂಗಿ ಪೂತನಿಯ ಕೊಂದ ಶಕಟಾಸುರ ಪಾದದಿ ತುಳಿದ, ವಿಕಟಾಂಗಿ ಪೂತನಿಯ ಕೊಂದು ಶಕಟಾಸುರ ಪಾದದಿ ತುಳಿದ. ಧಿಕಿಟ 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 ಎನ್ನುತ, ಧಿಕಿಟ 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 ಎನ್ನುತ, ಅಕ್ಕರೆಯಿಂದಲಿ ಕುಣಿಯುತ್ತ ಮನೆಗೆ ಬಂದದ್ದೊಂದು ಚಂದ ಸಾಲದೆ ಗೋವಿಂದನ, ಬಂದದ್ದೊಂದು ಚಂದ ಸಾಲದೆ, ಬಂದದ್ದೊಂದು ಚಂದ ಸಾಲದೆ ಗೋವಿಂದನ, ಬಂದದ್ದೊಂದು ಚಂದ ಸಾಲದೆ. ಗೋವರ್ಧನ ಪರ್ವತವೆತ್ತಿ ಗೋವುಗಳನ್ನೇ ಕಾಯ್ದ ತನ್ನ, ಗೋವರ್ಧನ ಪರ್ವತವೆತ್ತಿ ಗೋವುಗಳನ್ನೇ ಕಾಯ್ದ ತನ್ನ ಮಾವ ಕಂಸನನ್ನು ಕೊಂದು ಆವಗೂಡಿ ಆಡುತ್ತ ಮನೆಗೆ, ತನ್ನ ಮಾವ ಕಂಸನ ಕೊಂದು ಆವಗೂಡಿ ಆಡುತ್ತ ಮನೆಗೆ ಬಂದದ್ದೊಂದು ಚಂದ ಸಾಲದೆ ಗೋವಿಂದನ, ಬಂದದ್ದೊಂದು ಚಂದ ಸಾಲದೆ, ಬಂದದ್ದೊಂದು ಚಂದ ಸಾಲದೆ ಗೋವಿಂದನ, ಬಂದದ್ದೊಂದು ಚಂದ ಸಾಲದೆ. ಸರ್ವತ್ರ ದಿವ್ಯಾಪ್ತನಾದ ಸರ್ವದೋಷರಹಿತನಾದ, ಸರ್ವತ್ರ ದಿವ್ಯಾಪ್ತನಾದ ಸರ್ವದೋಷರಹಿತನಾದ, ಸರ್ವವಂದ್ಯ ಪುರಂದರ ವಿಠಲನು ಸರ್ವಕಾಲದಿ ರಕ್ಷಿಸುವೆಂದು, ಸರ್ವವಂದ್ಯ ಪುರಂದರ ವಿಠಲನು ಸರ್ವಕಾಲದಿ ರಕ್ಷಿಸುವೆನೆಂದು ಬಂದದ್ದೊಂದು ಚಂದ ಸಾಲದೆ ಗೋವಿಂದನ, ಬಂದದ್ದೊಂದು ಚಂದ ಸಾಲದೆ, ಬಂದದ್ದೊಂದು ಚಂದ ಸಾಲದೆ ಗೋವಿಂದನ, ಬಂದದ್ದೊಂದು ಚಂದ ಸಾಲದೆ, ಬಂದದ್ದೊಂದು ಚಂದ ಸಾಲದೆ ಗೋವಿಂದನ, ಬಂದದ್ದೊಂದು ಚಂದ ಸಾಲದೆ, ಬಂದದ್ದೊಂದು ಚಂದ ಸಾಲದೆ ಗೋವಿಂದನ, ಬಂದದ್ದೊಂದು ಚಂದ ಸಾಲದೆ. ಧನ್ಯವಾದಗಳು.